ಪಿಕ್ಚರ್ ಸಕ್ಕತ್ತಾಗಿದೆ. ನನ್ಗೆ ವಿನಯ್ನ ಈ ಲುಕ್ ಅಲ್ಲಿ ನೋಡ್ಬೇಕಂತ ನನ್ಗಷ್ಟೆಲ್ಲ ತುಂಬಾ ಜನಕ್ಕೆ ಆಸೆ ಇತ್ತು. ಅಂಡ್ ಫಿಲಿಂ ತುಂಬಾ ಚೆನ್ನಾಗಿ ಬಂದಿದೆ. ವಿನಯ್ ಆಕ್ಷನ್, ಅವ್ನ ಲುಕ್ಕು, ಅಗ್ರೆಷನ್, ಆ ಕೋಪ ಅಂಡ್ ಫೈಟ್ಸ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ. ಅಂಡ್ ಆರ್ಟಿಸ್ಟ್ ಇವ್ರು ಮಯೂರ್ ಪಟೇಲ್ ಅವರು, ಕಾಜ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನನ್ಗಿಂತ ನೀವು ಆಡಿಯನ್ಸ್ ಕೇಳ್ಬೇಕು ಏನ್ ಅನ್ಸ್ತು ಅಂತ. ನನ್ಗಂತೂ ಫಿಲಿಂ ತುಂಬಾ ಇಷ್ಟ ಆಯ್ತು. ಪ್ರತಿಯೊಬ್ರು ಸಿನಿಮಾ ಬಂದು ನೋಡಿ.
ಸರ್, ಲುಕ್ ವೈಸ್ ಅಲ್ಲಿ ನೋಡಿದ್ರೆ ಸ್ವಸ್ತಿಕ್ ಏನಾದ್ರು ನೆನಪು?
ಏ, ತುಂಬಾ ನೆನಪಾಗುತ್ತೆ. ಸಖತ್ತಾಗಿದೆ ಲುಕ್ ಮಾತ್ರ. ನನಗೆ ಲುಕ್ ತುಂಬಾ ಇಷ್ಟ.
ಸರ್, ಸಾಂಗ್ ಬಗ್ಗೆ ಹೇಳಿ.
ಸಾಂಗ್ ತುಂಬಾ ಡಿಫ್ರೆಂಟ್, ಕೇಳಿದ್ರಲ್ಲ ನಿಮ್ಗೆ, ತುಂಬಾ ಹೊಸದಾಗಿದೆ ಸಾಂಗ್. ಆ ನೇಟಿವಿಟಿ ಆ ಸಾಂಗ್ ಬಂತಲ್ಲ, ನನಗೆ ತುಂಬಾ ಇಷ್ಟ. Thank you, thank you.
ತುಂಬಾ ಅದ್ಭುತವಾಗಿದೆ.
ನಡ್ರಿ ನಡ್ರಿ ನಡ್ರಿ.
ಚೆನ್ನಾಗಿ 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 ಚೆನ್ನಾಗಿ.
ಮೂವಿ ಸಖತ್ತಾಗೈತೆ. ಮೂವಿ ಬಂದ್ಬಿಟ್ಟು ಬ್ಯಾಕ್ ಗ್ರೌಂಡ್, BGM ಎಲ್ಲ ಚೆನ್ನಾಗಿದೆ. ಬಂದು ಎಲ್ರು ನೋಡ್ಲಿ, ಮತ್ತೆ ಫ್ಯಾಮಿಲಿ ಜೊತೆ ಬಂದು ನೋಡ್ಬೇಕು ಅಂತ ಕೇಳ್ಕೊಂತೀವಿ. Thank you.